ಟ್ರಿಗ್ನೋಮೆಟ್ರಿ ಮೇಲೆ ಇರುವಂಥ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ, ತ್ರಿಕೋನಮಿತಿಯ ಮೇಲೆ ಇರುವಂಥ ಇನ್ನೊಂದು ಪ್ರಮುಖವಾದ ಪ್ರಶ್ನೆ, one plus cos A divide by one minus cos A is equal to cosec A plus cot A whole square ಅಂತ ಪ್ರೂವ್ ಮಾಡಬೇಕು. ಇಲ್ಲಿ ನೋಡಿ, ನಾನು LHS ಅನ್ನು ತೆಗೆದುಕೊಳ್ತೀನಿ. That is one plus cos A divided by one minus cos A. ಈ LHSದಿಂದ ಆ RHSನ್ನು ಇಲ್ಲಿ ಪ್ರೂವ್ ಮಾಡಬೇಕು. ನಾನು ಇಲ್ಲಿ ಏನು ಮಾಡ್ತೀನಪ್ಪ ಅಂತಂದರೆ ಡಿನಾಮಿನೇಟರನ್ನು ರ್ಯಾಷನಲೈಸ್ ಮಾಡ್ತೀನಿ. That is, ನಿಮಗೆ ಈಗಾಗಲೇ ಗೊತ್ತಿದೆ, ಛೇದವನ್ನು ಅಕರಣೀಕರಿಸುವ ಪ್ರಕ್ರಿಯೆಯಲ್ಲಿ ನಾವು ಮೈನಸ್ ಇತ್ತಂದರೆ ಆ ಮಧ್ಯದ ಪದದಲ್ಲಿರುವ ಮೈನಸನ್ನು ಪ್ಲಸ್ ಅಂತ ಮಾಡ್ಕೋತೀವಿ. ಒನ್ ಪ್ಲಸ್ ಕಾಸ್ ಎ, ಒಂದು ಸಲ ನೀವು ಒನ್ ಪ್ಲಸ್ ಕಾಸ್ ಎನ್ನು ಛೇದದಲ್ಲಿ ತೆಗೆದುಕೊಂಡ್ರೆ ಇಕ್ವೇಷನ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಅಂಶದಲ್ಲಿಯೂ ಕೂಡ ಒನ್ ಪ್ಲಸ್ ಕಾಸ್ ಎನ್ನು ಮಲ್ಟಿಪ್ಲೈ ಮಾಡಬೇಕು. This implies ಇಲ್ಲಿ one plus cos A into one plus cos A ಅಂತಂದರೆ one plus cos A whole square ಅಂತ ಆಗುತ್ತೆ. ಇಲ್ಲಿ ನೋಡಿ, A minus B, A plus B, A minus B into A plus B ಈಗಾಗಲೇ ನಿಮ್ಗೆ ಗೊತ್ತಿದೆ. A minus B into A plus B is, it is nothing but A square minus B square. ಅಂದರೆ ಎ ಜಾಗದಲ್ಲಿ ಒಂದಿದೆ, ಹೀಗಾಗಿ one square, that is nothing but one, minus B square, that is cos square A. This implies, ನಿಮ್ಗೆ ಈಗಾಗಲೇ ಗೊತ್ತಿದೆ, A plus B whole square ಅಂತಂದರೆ that is A square, that is one square is nothing but one, plus B square, that is a cos square A, plus two a b, two into one is two, into cos A is two cos A, whole divided by one minus cos square A ಅನ್ನು ನಾನು ಯಾವ ರೀತಿ ಬರಿತೀನಪ್ಪ ಅಂತಂದರೆ sine square theta plus cos square theta or sine square A plus cos square A ಎರಡು ಒಂದೇ, is equal to one ಅಂತ ನಿಮಗೆ ಗೊತ್ತಿದೆ. ಈಗ sine square A is equal to ನಾನು ಏನಂತ ಬರಿಬೋದಪ್ಪ ಅಂತಂದರೆ, ಈ ಕಾಸ್ ಸ್ಕ್ವೇರ್ ಎ ಆ ಕಡೆ ತೊಗೊಂಡ್ರೆ one minus cos square A ಆಗುತ್ತೆ. Therefore one minus cos square A ಅಂತಂದರೆ ಅದು ಏನಾಗುತ್ತೆ? ಸೈನ್ ಸ್ಕ್ವೇರ್ ಎ ಆಗುತ್ತೆ. That will be sine square A. ನಿಮ್ಗೆ ಗೊತ್ತಿರಲಿ, ಮೂರು ಪ್ಲಸ್ ಎರಡು ಪ್ಲಸ್ ಐದು ಡಿವೈಡೆಡ್ ಬೈ ಒಂದು ಸಂಖ್ಯೆ ಇದೆ ಅಂತಂದರೆ ನಾನಿದನ್ನು ಮೂರು ಬೈ ನಾಲ್ಕು ಪ್ಲಸ್ ಎರಡು ಬೈ ನಾಲ್ಕು ಪ್ಲಸ್ ಐದು ಬೈ ನಾಲ್ಕು ಅಂತ ಬರಿಬೋದು. ಹೇಗಂತಂದರೆ, what is LCM of four and four and four? That is a four. LCM four ಇದ್ದಾಗ ಎಲ್ಲ ಡಿನಾಮಿನೇಟರ್ಗಳು ಸೇಮ್ ಇದ್ದರೆ ನಾವು ಅಂಶವನ್ನು ಮಾತ್ರ ಕೂಡಿಸ್ಬೇಕು, ನ್ಯೂಮರೇಟರ್ನ ಮಾತ್ರ ಕೂಡಿಸಿಬಿಡಬೇಕು. Three plus two plus five. ಇದನ್ನೇ ನಾನು ಈ ರೀತಿಯಾಗಿ ಬರ್ಕೊಳ್ಬೋದು. ದೇರ್ಫೋರ್ ಇಲ್ಲಿ ನೋಡಿ, ನಂದು LCM sine square A ಇದ್ದಾಗ ನಾನು ಅದನ್ನು one by sine square A ಅಂತ ಬರಿತೀನಿ, plus cos square A by sine square A plus two cos A divided by sine square A. ಇಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಸ್ಟೆಪ್ ಇದೆ. ಒನ್ ಬೈ ಸೈನ್ ಎ ಅಂತಂದರೆ ಏನು? ಒನ್ ಬೈ ಸೈನ್ ಎ ಅಂತಂದರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, that is nothing but cosec A. One by sine ಅಂತಂದರೆ ಕೊಸೆಕ್ ಎ. ಸೈನ್ ಸ್ಕ್ವೇರ್ ಇದೆ, ಹೀಗಾಗಿ cosec square A. Cos square by sine square ಅಂತಂದರೆ that is cot square A. ನಿಮ್ಗೆ ಗೊತ್ತಿದೆ, sine is A is 1 by cosec ಮತ್ತು cos A by sin A is cot A. ಈ ಎಲ್ಲ ನಿಯಮಗಳನ್ನು ನೀವು ತಿಳ್ಕೊಂಡಿದ್ದೀರಿ. ಇವೆರಡರದ್ದು ಬರದೆ 1 by sin A is cosec square A ಅಂತ ಬರದೆ, cos square A by sin square is cot square A. ಆದರೆ ಇಲ್ಲಿ ನಾನು ಏನು ಮಾಡ್ತೀನಿಪ್ಪ ಅಂತಂದರೆ 2 ಕಾಸ್ ಎ ಅಂತ ಬರೀತೀನಿ. ಬರೆದು ಸೈನ್ ಸ್ಕ್ವೇರ್ ಎ ಅನ್ನು ನಾನು sin A into sin A ಅಂತ ಬರ್ಕೋತೀನಿ. ಎರಡರ ವರ್ಗವನ್ನು ನಾನು ಎರಡು ಗುಂಡ್ಲೆ ಎರಡು ಅಂತ ಹೆಂಗೆ ಬರ್ಕೋಬೋದು, ಹಾಗೆ ಸೈನ್ ಅದರ ವರ್ಗವನ್ನು ನಾನು sin A into sin A ಅಂತ ಬರ್ಕೋತೀನಿ. ಇಲ್ಲಿ ನೋಡಿ, ಕೊಸೆಕ್ ಸ್ಕ್ವೇರ್ ಇದರ ಕೆಲಸ ಮುಗಿದಿದೆ, ಈಗ ಇಷ್ಟೇ ಬರೆದ್ಬಿಡಿ. Plus cot square A plus cos by sine ಏನಾಗುತ್ತೆ? ಟೂ ಅಂತೂ ಆ್ಯಸ್ it is ಇಡ್ತೀನಿ. Cos by sine is already you are knowing that that is a cot. ಇನ್ನು ಟೂ ಅಂತೂ ಆ್ಯಸ್ it is ಇಟ್ಟಿದ್ದೀನಿ, ಕಾಸ್ ಬೈ ಸೈನ್ ಅನ್ನು ಕಾಟ್ ಅಂತ ಬರೆದಿದ್ದೀನಿ. ಇನ್ನೇನು ಉಳಿತು? ಒನ್ ಬೈ ಸೈನ್ ಉಳಿತು. ಒನ್ ಬೈ ಸೈನ್ ಅಂತಂದ್ರೆ ಏನು ನೋಡಿ ಇಲ್ಲಿ, ಒನ್ ಬೈ ಸೈನ್ ಅಂದರೆ ಸೈನ್ ಅಂದರೆ ಒನ್ ಬೈ ಕೊಸೆಕ್ಕು, ಕೊಸೆಕ್ ಅಂತಂದರೆ ಕೊಸೆಕ್ ಎ ಅಂತಂದರೆ one by sine. Therefore it is cosec A. Now it is in the form of a square plus b square plus 2 into a into b. A ಜಾಗದಲ್ಲಿ cosec A ಇದೆ ಅಥವಾ b ಜಾಗದಲ್ಲಿ cot A ಇದೆ. Therefore this can be written as a square plus b square plus 2ab can be written as a plus b whole square. That is a ಜಾಗದಲ್ಲಿ cosec A ಇದೆ ಪ್ಲಸ್ b ಜಾಗದಲ್ಲಿ cot A ಇದೆ. Therefore a plus b whole square. This is what our LHS, sorry RHS. ಇದನ್ನು ನಾವು ಪ್ರೂವ್ ಮಾಡಬೇಕಾಗಿತ್ತು, ಪ್ರೂವ್ ಮಾಡಿದ್ವಿ. Thank you.